ನಮಸ್ತೆ ವೀಕ್ಷಕರೇ, ಇಡ್ಲಿ ದೋಸೆ ಹಿಟ್ಟು ಹುದುಗಿ ಬರುವ ಟಿಪ್ಸ್ ಹೇಳ್ತಿದ್ದೀನಿ. ಈ ರುಬ್ಬಿಕೊಂಡಿರುವ ಮಿಶ್ರಣವನ್ನು ಸ್ಟವ್ ಮೇಲೆ ಸ್ಟವ್ ಹಚ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಳ್ತಾ ಇದ್ದೀನಿ. ದೊಡ್ಡದಾದ ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಈ ಥರ ಕುಕ್ಕರ್ ಇಲ್ಲ ಅಂದರೆ ಸ್ವಲ್ಪ ದೊಡ್ಡದಾದ ಪಾತ್ರೆನಾದರೂ ಇಟ್ಕೋಬೋದು. ಈ ಕುಕ್ಕರು ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಬಿಸಿಯಾದ ಕುಕ್ಕರನ್ನು ಸ್ಟವ್ ಫ್ಲೇಮನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಫ್ಲೇಮನ್ನು ಆಫ್ ಮಾಡಿಕೊಂಡ ನಂತರ ಈ ಕುಕ್ಕರ್ ಒಳಗೆ ರುಬ್ಬಿಕೊಂಡ ಮಿಶ್ರಣ ಇರುವ ಪಾತ್ರೆಯನ್ನು ಕುಕ್ಕರ್ ಒಳಗಡೆ ಇಟ್ಟಿದ್ದೀನಿ. ಇಟ್ಟಂತಹ ಪಾತ್ರೆಗೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಪೂರ್ತಿ ಹಾಗೆ ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಅದರೊಳಗಡೆ ಪಾತ್ರೆ ಇಟ್ಬಿಟ್ಬಿಟ್ರೆ ಈಗ ಬೆಳಗ್ಗೆ ಎದ್ದ ನಂತರ ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ. ಈಗ ದೋಸೆ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ. ಅರ್ಧದಷ್ಟು ಇದ್ದಂತಹ ದೋಸೆ ಹಿಟ್ಟು ಫುಲ್ ಪಾತ್ರೆ ಆಗಿದೆ. ಈಗ ಚೆನ್ನಾಗಿ ದೋಸೆ ಹಿಟ್ಟು ಹುದುಗಿ ಬಂದಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.